ಕುದುರೆಯ ಕಾಯುತ ಬಂದರು ದೂತನು ನಿದ್ರೆಯದಿಲ್ಲದೆ ಬಳಲುತ್ತಲೇ.
ಹೌದಾ?
ಕುದುರೆಯ ಕೆಲಸದ ಗೋಳಲಿ ಬೆಂದನು, ವಿಧಿಯನ್ನು ತೋರಲು ಫಲವಿಲ್ಲ. ಕುದುರೆಯ ಕೆಲಸದ ಗೋಳಲಿ ಬೆಂದನು, ವಿಧಿಯನ್ನು ದೂರಲು ಫಲವಿಲ್ಲ, ಫಲವಿಲ್ಲ.
ನಿಲ್ಲ ನಿಲ್ಲ, ಅಲ್ಲೇ ನಿಲ್ಲ, ಆಚೆ ಈಚೆ ಹೋಗ್ಲಿಕ್ಕಿಲ್ಲ, ಸುಮ್ಮನೆ ನಿಂತುಕೊಳ್ಳೆ. ಓಯ್ ನಮಸ್ಕಾರ. ನಾನು ಹೇಳ್ದ ಕೇಳ್ಕೊಂಡಿತ್ತು ಹೋಯ್, ನಾನು ಹೇಳ್ದಂಗೆ ಕೇಳ್ಕೊಂಡು ಉಂಟಲ್ಲ, ಆಚೆ ಹೋಗ್ಬೇಡ ಅಂದ್ರೆ ಹೋಗುದಿಲ್ಲ.
ಹೌದಾ? ಹಾ,
ಹಾ, ಬಹಳ ಒಳ್ಳೆ ಕುದುರೆ ಹೋಯ್, ಹೋಗುವುದೇ ಇಲ್ಲ.
ಹೋಗಂದ್ರೆ ಹೋಗುದಿಲ್ಲ, ನಿಲ್ಲಂದ್ರೆ
ಹಾ, ನೆಲ್ಲ ನಿಂತ್ಕೊಂಡಿರ್ತದೆ.
ಹೌದಾ?
ಹಾ, ಮತ್ತೆ ಮತ್ತೆ ಆಚೆ ಈಚೆ ತಿರುಗುದಿಲ್ಲ ಅದು.
ಆಚೆ ಈಚೆ ತಿರುಗೋದಿಲ್ಲ.
ಬಹಳ ಒಳ್ಳೆ ಕುದುರೆ.
ಹಾ ಹಾ
ಆದ್ರೆ ಮರೇರೆ ಇದ್ರ ನೋಡ್ಕೊಳ್ಳಿಕ್ಕೆ ಬಹಳ ಕಷ್ಟ ಆಗುವುದು.
ಹಾ, ಕುದುರೆ ಕಾಯುವುದಾ?
ಉದ್ಯೋಗ ಬ್ಯಾಡ್ವೆ ಅನ್ಸಿ ಹೋಯ್ತು ಮರೇರೆ.
ಹಾ
ಯಾಕೆ ತಡೆ ಇವಾಗ ಹೇಳಿದ್ದು ಹೌದಾ?
ಹಾ,
ಒಂದು ಮಾತು ಕೇಳುವುದಿಲ್ಲ ಮತ್ತೆ.
ಹೌದಾ?
ಬಹಳ ಒಳ್ಳೆ ಕುದುರೆ ಅಂತ ಹೇಳ್ದೆ ಹೌದಾ? ಇಲ್ವಾ ಇಲ್ಲ? ಅವರು ನಾಶ ಮಾಡಿ ಬಿಡ್ತಿತ್ತು.
ಸರಿ ಆಯ್ತು ಈಗ ನೋಡಿ.
ಒಂದೊಂದ್ಸರಿ ಅಡ್ಡಿಲ್ಲ ನೋಡಿ.
ಹಾ, ಇದ್ದ ಸತಿ ಕೊಡ್ಲಿಕ್ಕೆ ಹೋಗ್ಬೇಡ.
ಹೌದು, ಬಹಳ ಒಳ್ಳೆ ಕುದುರೆ.
ಎರಡಾಯ್ತು ಸಾಕು, ಸಾಕು ಸಾಕು.
ಎರಡು ಆಯ್ತಾ? ಹಾ, ಎರಡು ಸರಿ ಆಯ್ತಲ್ಲ?
ಹೌದು.
ಹಾ ನೋಡಿ, ಹಾ ಅಲ್ಲಿ ನಿಂತ್ಕೋ.
ಹಾಂ ಹಾಂ, ಹ್ಞೂ,
ಈಗ ನೋಡಿ ಬಹಳ ಒಳ್ಳೇದು ಹೋಯ್. ಒಂದೊಂದ್ ಸರಿ ಅದು ಬೇಡ ಬಿಡಿ, ಅದು ಬರುದಿಲ್ಲ, ಅದೇ ಅಲ್ಲೇ ನಿಂತ್ಕೋ. ಆದ್ರೂ ಇದು ಯಾರ ಕುದುರೆ? ಒಂಬತ್ತೊಂಬತ್ತಾಯ್ತು, ನೂರು ಪರಿಪೂರ್ಣ ಆಗಬೇಕಲ್ವಾ?
ಹೌದು ಹೌದು.
ಈ ಕುದುರೆಯನ್ನು ಕಾಯ್ದುಕೊಂಡೇ ಇದ್ದವ ಹೋಯ್.
ಹಾಂ,
ಹೆಂಡತಿ ಮಕ್ಕಳನ್ನು ನೋಡದೆ ಕೆಲವು ಸಮಯ ಆಯ್ತು ಮರೇರೆ.
ಹೌದನ?
ಪಾಪ ಹೆಂಡತಿ ಮಕ್ಕಳೆಲ್ಲ ಎಂತ ಮಾಡ್ತಾ ಇದ್ರು ಏನೋ.
ಅಯ್ಯೋ ಅಯ್ಯೋ.
ಮನೆಗೆ ಹೋಗ್ದೆ ಅದು ಪ್ರಕರಣ ಕೇಳಿ.
ಹಾಂ ಹಾಂ,
ಒಂದು ದಿವಸ ಏನಾಯ್ತು, ಕೆಲಸ ಇಲ್ಲ ಅಂತ ಹೀಗೆ ತಿರುಗ್ತಾ ಇದ್ದ ನಾನು.
ಹೌದಾ?
ತಿರುಗುವಾಗ ಯಾರೋ ಹೇಳಿದ್ರು, ನಿಮ್ಗೆ ಕೆಲಸ ಬೇಕಾದ್ರೂ ಒಂದು ಕೆಲಸ ಮಾಡು, ನೇರವಾಗಿ ಅಯೋಧ್ಯಕ್ಕೆ ಹೋಗು, ಅಲ್ಲಿ ಸಗರ ಭೂಪತಿಗಳಿದ್ದಾರೆ.
ಹಾಂ ಹಾಂ ಹಾಂ,
ಅಲ್ಲೇ ಅಲ್ಲೇ ನಿಂತ್ಕೋ. ಹ ಒಳ್ಳೇದು ಹೋಯ್, ಬಹಳ ಒಳ್ಳೇದು.
ಒಳ್ಳೆ ಒಳ್ಳೆ.
ಹಾ, ಹಾಗಾಗಿ ಉದ್ಯೋಗ ಬೇಕು ಅಂತ ಅವ್ರ ಹತ್ರ ಹೋದೆ.
ಹಾಂ
ಓಯ್ ನಮಸ್ಕಾರ ಯಜಮಾನ್ರೆ ಅಂತ ಹೇಳ್ದೆ.
ಹಾಂ, ಎಂತ ಅದು?
ಎಂತ ಕೇಳಿದ್ರು, ಒಂದು ಉದ್ಯೋಗ ಬೇಕಲ್ಲ ಅಂತ ಹೇಳ್ದೆ.
ಹಾಂ ಹಾಂ,
ಉದ್ಯೋಗಕ್ಕೆಲ್ಲ ಜನ ಇದ್ದಾರೆ ಮರೆ, ಎಂತ ಉದ್ಯೋಗ ಕೊಡುವುದು ಕೇಳಿದ್ರು.
ಹ್ಞೂ,
ಏನಾದ್ರೂ ಇದ್ರು ಒಂದು ನೋಡಿ ಅಂತ ಹೇಳ್ದೆ.
ಹಾಂ
ಮೊನ್ನೆ ಮೊನ್ನೆ ಕುದುರೆ ಕಾಯುವ ಬಿಟ್ಟು ಹೋಗಿದ್ದ, ಅದೊಂದು ಉಂಟು ಅಂತ ಹೇಳಿದ್ರು.
ಹಾಂ, ಹೌದಾ?
ಹಾಗಾದ್ರೆ ಮುಂಗಡ ಏನ್ ಬೇಕಾ ಕೇಳಿದ್ರು.
ಹಾಂ ಹಾಂ,
ಹೌದು, ಬಹಳ ತಾಪತ್ರೆಯಲ್ಲೇ ಇದ್ದೆ ನಾನು, ಮುಂಗಡ ಅಗತ್ಯ ಬೇಕಂತ ಹೇಳ್ದೆ.
ಹೌದು. ಹಾಂ ಹಾಂ,
ಒಳಗಡೆ ಹೋದ್ರು ನೋಡಿ, ಒಳಗಡೆ ಹೋದ್ರು, ಅಲ್ಲಿ ಒಳಗಡೆ ಹೋದ್ಮೇಲೆ ಕೈಯಲ್ಲಿ ಹಿಡ್ಕೊಂಡು ಬಂದ್ರು.
ಹಾ ಹಾ ಎಂತದ್
ಕೈಯಲ್ಲೊಂದು ಕರಾರು ಪತ್ರ.
ಕರಪತ್ರ,
ಹಾ, ಆಮೇಲೆ ಒಂದು ಲಕ್ಷ ಹಿಡ್ಕೊಂಡು ಬಂದ್ರು.
ದುಡ್ಡು.
ಹಾ, ಇದನ್ನು ಓದಿ ನೀನು ಒತ್ತುತ್ತಿ ಬರೀತಿ ಅಂತ ನೋಡು ನಿನ್ನ ಕಲ್ಪನೆ ಅಂತ ಹೇಳಿದ್ರು.
ಹ್ಮ್ ಹಾ,
ಒಂದ್ ಲಕ್ಷ ನೋಡಿದ್ನೇ ಇಲ್ವಾ, ತಡ ಮಾಡ್ಲಿಲ್ಲ, ಈಗ ಒತ್ತಿ ಬಿಟ್ಟೆ.
ನೋಡಿದೆ. ಓದ್ಲಿಲ್ವಾ? ಓದ್ಲಿಲ್ಲ, ಹಾಳಾದವನೇ.
ನಾ ಓದ್ಲಿಲ್ಲ. ಹಾ, ಕಡೆಗೆ ಆರು ತಿಂಗಳಾದ್ಮೇಲೆ ಹೋಗಿ ಹೇಳ್ದೆ, ಯಜಮಾನ್ರೆ ನಮಸ್ಕಾರ, ಕೆಲಸ ಮುಗೀತ್ ಮನೆ ಹೋಗ್ ಮನೆ ಹೋಗ್ತೆ ಅಂತ ಹೇಳ್ದೆ.
ಕೆಲಸ ಮುಗೀತಲ್ಲ, ಮನೆಗೆ ಹೋದ್ರೆ ಆಯ್ತಿನ್ನು. ಹ್ಮ್
ಹೋಗುದು ಎಲ್ಲಿ ನಿನ್ನ ಅಪ್ಪನ ಮನೆಗೆ? ಆರು ತಿಂಗಳಿದಲ್ಲ, ಆರು ವರ್ಷದಂದ್ರು.
ಆರು ವರ್ಷಕ್ಕೆ
ಒಂದ್ ಲಕ್ಷ ಅದೇ ನೋಡಿ ನಮ್ಮ ಹಣೆ ಬರುವ ಹಾಗೆ ಹೋಯ್ ಇವತ್ತಿನವರೆಗೂ ಮನೆಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ.
ಅಯ್ಯೋ ಕತೆ.
ಹಾಗಾಗಿ ಇವತ್ತು ಯಾರಾದ್ರೂ ಒಬ್ರು ಕೆಲಸದವ್ರು ಬೇಕು ಹೋಗಿ ಕುದುರೆ ಕಾಯ್ಲಿಕ್ಕೆ.
ಹಾ, ನಾವ್ಯಾರಿಲ್ಲ.
ನೋಡುವ, ಯಾರಾದ್ರೂ ಬಂದ್ರು ಬರ್ಬೋದು, ನೋಡುವ ನೋಡುವ.
ಕೆಲಸವಿಲ್ಲದೆ ಬಳಲಿದೆ ದಿನ ದಿನ, ಕೆಲಸವ ಕೊಡು ನೀ ಸ್ನೇಹಿತಾನೆ.
ಕೆಲಸವದಿಲ್ಲದೆ ಬಳಲಿದೆ ದಿನ ದಿನ, ಬಳಲಿದೆ ದಿನ ದಿನ, ಬಳಲಿದೆ ದಿನ ದಿನ. ಕೆಲಸವ ಕೊಡು ನೀ ಸ್ನೇಹಿತನೇ, ಕೆಲಸವ ಕೊಡು ನೀ ಸ್ನೇಹಿತನೇ. ಹಳಿಯಳು ಬೇಡೈ ಸಂಬಳ ಬೇಡೈ, ಹಳಿಯಲು ಬೇಡೈ ಸಂಬಳ ಬೇಡೈ, ಕೆಲಸವದಿದ್ದರೆ ಸಾಕೆ ನಗೆ. ಕೆಲಸವದಿಲ್ಲದೆ ಬಳಲಿದೆ ದಿನ ದಿನ, ಕೆಲಸವ ಕೊಡು ನೀ ಸ್ನೇಹಿತನೇ, ಕೆಲಸವ ಕೊಡು ನೀ ಸ್ನೇಹಿತನೇ.
ಏ ನಿಂತ್ಕೊಳ್ಳಿ, ಆಚೆ ಈಚೆ ಹೋಗ್ಲಿಕ್ಕಿಲ್ಲ. ನಾ ಹೇಳ್ದೆ ಮರೇರೆ, ಬೆಳಿ ಕುದುರೆ ಬೇಡ, ಬರೀ ಉಪದ್ರ ರಗಳೆ ಕೊಡ್ತದೆ ಅಂತ.
ಯಜ್ಞ ಹಚ್ಚುವ ಬೆಳೆದ ಬಣ್ಣದ್ದಾಗೋದಿಲ್ವ?
ನೋಡಿ, ಹೌದೌದು, ಹಾ, ಆಗುದಿಲ್ಲ, ಅದೇ ಉಪದ್ರ.
ಹಾ,
ಆ ಮಂಡ್ಯ ಅಷ್ಟು ಮಂಡೆ ಮೇಲೆ ಕೊಡ್ತೇನೆ ನೋಡೀಗ. ನಮ್ಮ ಮಂಡೆ ವಿಷಯ ನಮ್ಗೆ ಹೆಚ್ಚಾಗಿದೆ. ಯಾವ ಪಾಪ ಎಲ್ಲ ಕೊಟ್ಟ, ಒಂದೇ ಕಳ್ದ ಅವನು ಎಂತ ಅಂತನಪ್ಪ.
ಎಂತದ್ದು ಕಳೆದ? ಹ್ಮ್
ಹಾ ನಮಸ್ಕಾರ. ಹಾ ಇರ್ಲಿ, ಹಾ ಅದಿರ್ಲಿ. ಯಾರು ನೀನು, ಯಾಕಾಗಿ ಬಂದವ?
ನಾನು
ಕೆಲಸ ಬೇಕಾ? ಓಯ್, ಅದೇ ನಮ್ಮ ಯೋಗ ಮಾರೇರೆ ನೋಡಿದ್ರ ಕೆಲ್ಸಕ್ಕೆ ಜನ ಇಲ್ಲ ಅಂತ ಲೆಕ್ಕ ಹಾಕ್ತಾ ಇದ್ದೆ.
ಹಾ ಹ್ಮ್ ಹ್ಮ್ ಮನೆಗೆ ಹೋಗ್ಬೇಕಂತ
ಹೌದೌದು, ಹೆಂಡತಿ ಮಕ್ಕಳು ನೋಡ್ಬೇಕಂತ ಲೆಕ್ಕ ಹಾಕ್ದವ ನಾನು.
ಆಸೆ ಉಂಟು,
ಹೌದು, ಇವತ್ತು ಕೆಲ್ಸಕ್ಕೊಬ್ಬ ಜನ ಆದ್ನಲ್ಲ.
ಫಲಿಸಿತು.
ಹಾ, ನಿನ್ನ ಹೆಸರು? ಹಾ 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 ಆಗಲಿ ಬಿಡು. ಹಾ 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 ಅದೇ ಹೇಳ್ದಲ್ಲ. ಹಾ ಇರ್ಲಿ.
ಒಳ್ಳೆ ಒಳ್ಳೆ ಹೆಸರು ಸತೀಶ್.
ಎಂತ ನಿಮ್ಗೆ?
ಸತೀಶ.
ನಿಮ್ ಬಾಕಿದ್ದು ಯಾವುದು ಕೇಳಲ್ಲ. ಸತೀಶ್ ಇದು ಚುರುಕು ಕೇಳ್ತಲ್ಲ ನಿಮ್ಗೆ. ಅದಿರ್ಲಿ, ಉದ್ಯೋಗ ಮಾಡ್ತೀಯ ನೀನು, ಸಂಬಳ ಬೇಕಾ? ಹಾ ಓಯ್, ಇದೆಲ್ಲ ಒಂದು ಯೋಗ ಮರೇರೆ.
ಸಂಬಳ ಬೇಡ, ಯೋಗ ಹೌದು. ಯಾವ ಉದ್ಯೋಗ ಮಾಡ್ತಾ ಕೇಳ ಮಾರ್ರೆ, ಸರಿ ಕೇಳ್ಕೊ.
ತಡ್ಡನೆ. ಹಾ ಹಾ ಅದೇ ಏನ? ಹಾ ಹಾ ಹಾ,
ಒಟ್ಟಿಗೆ
ಖರ್ಚಿಗೆ ಬೇಕಾ?
ಸಂಬಳ ಬೇಡ, ಖರ್ಚಿಗೆ.
ಹಾಂ ಒಟ್ಟಿಗೆ ಕೊಡಿ. ಹಾಂ
ನೀವು ಯಾರೋ ಮನೆ ತೆಗಿತೇನೆ.
ಖರ್ಚಿಗೆ
ಸಂಬಳ ಬೇಡ, ಖರ್ಚಿಗೆ ಕೊಡಿ. ಸಂಬಳ ದಿನಕ್ಕೆ ಇಷ್ಟಾದ್ರೆ ಇವು ಖರ್ಚಿಗೆ ಇಷ್ಟಿಗೆ ಅಂತ ಮಾಡಿ ಸಾಯೋದು ಬೇಡ ಬೇಡ. ನಿನ್ ಹಾ ನಿನಗೆ ದೇವ್ರು ಹಂಗೆ ಮಾಡಿ ಸರಿ ಆಯ್ತಾ?
ನಮ್ಮ ಒಟ್ಟಿಗೆ ಕೊಡಿ.
ಆಗ್ಲಿ, ನಾನು ಮನೆಗೆ ಹೋಗದೆ ಕೆಲವು ಸಮಯ ಆಯ್ತು, ಹೆಂಡತಿ ಮಕ್ಕಳು ನೋಡ್ಲಿಲ್ಲ. ಹಾ, ಮನೆಗೆ ಹೋಗಿ ಬರ್ತೆ.
ಮಾಪ ಮಕ್ಕಳ ಮನೆ ಮಕ್ಕಳೆಲ್ಲ ಪಕ್ಕದ ಮನೆಯವನ್ನೆಲ್ಲ ಅಪ್ಪ ಅಪ್ಪ ಅಂತ ಏನಲ್ಲ.
ಹಾ ಹಾ, ಇನ್ನೊಂದ್ಸರಿ ಹೇಳ, ಇನ್ನೊಂದ್ಸರಿ ಹೇಳ. ಬರ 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 ಬ ಕೇಳಲಿಲ್ಲ, ಹೇಳಿ ಹೇಳ.
ಹಂಗಲ್ಲ, ಮನೆ ಒಯ್ನೆ ತುಂಬ ಇಷ್ಟ ಆಯ್ತಲ್ಲ ಪಕ್ಕದ ಮನೆ ಅವನ್ನೆಲ್ಲ ನಿನ್ ಮಗು ಅಪ್ಪ ಅಪ್ಪ ಅಂತ ಏನಲ್ಲ.
ಹಾ ಹಾ, ಎಂದ ಇನ್ನೊಂದ್ಸರಿ ಮಾಡ.
ಅಪ್ಪ
ಅಕ್ಕನ ಅಪ್ಪನ ಇನ್ನು ಬಾಯ್ ಮಣ್ಣಾಗೋಗಿ ಇದೆಲ್ಲ ಚುರುಕುವುದಂತಲ್ಲ.
ಅ ಆ ಅ ಆ
ಕೇಳಿದ ಅಪ್ಪ ನಾನು ಇಲ್ಲಿರುವ ಪಕ್ಕದ ಮನೆಯಲ್ಲೆಲ್ಲ ಅಪ್ಪ ಅಪ್ಪ ಅಂತ ಕರೀತುವ.
ನೀ ಓಯ್ತಲ್ಲ.
ಹಾಗಲ್ಲ, ಅಂದ್ರೆ ಅಪ್ಪ ಬರ್ಲಿಲ್ಲ ಅಂತ ಕೇಳ್ತಾರೆ ಅಂತ.
ಆ ಇ ಆ ಆ ಆ
ಹಾ, ಇದು ನೋಡ್ಕೊಂಡಿರು. ಹಾ, ಇದು ಕುದುರೆ. ಹಾ, ಎಂದ ಇದು ಮತ್ತೆ ಕೂಡಲೇ ಬಂದ್ಕ ಬೇಡ ಅಂತ. ಆ ಒಂದ್ ದಿವಸ ನಾನು ಹೆಂಡತಿ ಮಕ್ಕಳು ನೋಡ್ಲಿಲ್ಲ, ನಿನ್ಗದೆಲ್ಲ ಗೊತ್ತಾಗುದಿಲ್ಲ ನಿನಗೆ. ಪಾಪವು ಎಂತ ಮಾಡ್ತಾ ಇದ್ವೇನೋ ಈಗ. ಮತ್ತೆ ನನಗೆ ಮಂಡೆ ಕೆಡಿಸ್ಬೇಡ ನೀನು. ಯಾಗದು ಕೂತ್ ಒಂದೊಂದ್ಸರಿ ಅಡ್ಡಿಲ್ಲ.
ಹೌದು.
ಹೌದೌದು.
ಇದು
ಹಾ, ನಿನ್ಗೆ ಯಾವ್ದು ಸಿಟ್ಟು ಬಂದ್ರೆ ಅದು ನಿಂಗೆ ಅದೆಲ್ಲ ಬೇಡ.
ಎಲ್ಲಿ ಇದು ಕೂತನೆ
ಯಾಗದ ಕುದುರೆ ಸಗರ ಭೂಪತಿಗಳು ಜಾಗ್ರತೆಯಿಂದ ನೋಡ್ಕೊಳ್ಬೇಕು, ನೋಡ್ಕೊಂಡಿರೋ.
ಕೂತ ಎಲ್ಲ
ಹಾ, ನಿನಗೆ ಮಂಡೆ ಬಿಸಿ ಆದಾಗ ಒಂದು ಕೊಟ್ರೆ ಆಯ್ತು, ಮತ್ತೆ ರಗಳೇ ಇಲ್ಲ. ಆಯ್ತು, ನೋಡ್ಕೊಂಡಿರ. ಹಾ, ನಾನು ಹೋಗಿ ಬರ್ತೇನೆ ಆಯ್ತಾ? ಹಿಡ್ಕೊ ಹಿಡ್ಕೊ ಹಿಡ್ಕೊ. ಹಾ, ಹೋಗಿ ಕರ್ಕೊಂಡು ಹೋಗ.
ಆಯಿತು.
ಆಯಿತಿನ್ನೇ ನಂಬೆ ಕೆಲಸವದಾಯಿತು, ಆಯಿತು, ಆಯಿತಿನ್ನೇ ನಿಮಗೆ.
ಓಯ್,
ಓಹೋ ನೀ ಅಲ್ಲ ನಮ್ಮ ಆಬದಿದ್ದೆಲ್ಲ ಬರ್ತಿಲ್ಲಿ ಈಗ ಹಂಗ ಕಮ್ಮಿಯಾನ.
ಆ ಬತ್ತಲ್ಲಿ ಹೌದಾ?
ಓಯ್.
ಹಾಂ
ನನಗೆ ಎಂತ ಮಾತಾಡ್ಲಿಕ್ಕೆ ಬರುದಿಲ್ವಾ?
ಹಾಂ, ಬರ್ತದ್ಯಾ ಮೋಸವ ನಿನ್ನದು?
ಹೇ, ಮಾತಾಡ್ಲಿಕ್ಕೆ ಬರ್ತದೆ, ಆದ್ರೆ ಓಯ್ ಮೋಸ ಮಾಡ್ಲಿಕ್ಕೆ ಬಂದವ.
ಹಾಂ ಹಾಂ, ಅವನ್ನ ಮೋಸ ಮಾಡ್ಲಿಕ್ಕ? ಹಾ
ನಾನು ಬಂದ ಕೆಲಸ ಆಯಿತು, ಇನ್ನೇನಾಗ್ತದೆ ಅಂತ ಮುಂದೆ ನೋಡಿ.
ಹಾ.